ಇವತ್ತು ಇಂಡಿಯಾ ಅಲಯನ್ಸ್ ಸಭೆಯನ್ನು ಸೇರ್ತಾ ಇದೆ. ನಾಲ್ಕನೇ ತಾರೀಕಿನ ಫಲಿತಾಂಶದ ನಂತರ ಏನಾದರೂ ಅವಕಾಶ ಸಿಕ್ಕಿದ್ರೆ ಇಂಡಿಯಾ ಅಲಯನ್ಸ್ಗೆ ಬಹುಮತಕ್ಕೆ ಹತ್ತಿರ ಬಂದರೆ, ಬಹುಮತ ಬಂದಿದ್ದೇ ಆದರೆ ಏನು ಮಾಡಬೇಕು, ಇದರ ಕುರಿತಾದ ಚರ್ಚೆಗಳನ್ನು ನಡೆಸೋದಕ್ಕೆ ಇಂಡಿಯಾ ಅಲಯನ್ಸ್ ಸಭೆಯನ್ನು ಕರೀತಾ ಇದೆ. ಅದು ಕೂಡ ಕೊನೆಯ ಹಂತದ ಚುನಾವಣೆ ನಡೀತಾ ಇರುವಾಗಲೇ. ಇದರಲ್ಲಿ ಬಹುತೇಕ ನಾಯಕರು ಪಾಲ್ಗೊಳ್ಳುವಂಥ ಸಾಧ್ಯತೆ ಕಡಿಮೆ ಇದೆ. ಆದರೆ ಕುತೂಹಲದ ವಿಷಯ ಅಂದರೆ, ಈ ಸಭೆಗಿಂತ ಮೊದಲೇ mallikarjun kharge ನನ್ನ ಪ್ರಧಾನಿ ಆಯ್ಕೆ ಅಂತ ಹೇಳಿದರೆ rahul gandhi ಅಂತ ಹೇಳಿದ್ದಾರೆ. ಇದು ಚುನಾವಣೆ ನಂತರ ಪ್ರಧಾನಿ ಆಯ್ಕೆ ಅಂತ ಹೇಳ್ತಿದ್ದಂತಹ ಖರ್ಗೆ ನಿಲುವನ್ನು ಬದಲಾಯಿಸಿದ್ದಾರೆ. ಇಲ್ಲಿ ಬಹಳ ಚರ್ಚೆ ಆಗ್ತಾ ಇರುವಂಥದ್ದು, mallikarjun kharge A I C C ಅಧ್ಯಕ್ಷರಾದಾಗಲೇ ಇವರು ಗಾಂಧಿ ಕುಟುಂಬದ ರಬ್ಬರ್ ಸ್ಟ್ಯಾಂಪ್, ಇವರು ಗಾಂಧಿ ಕುಟುಂಬಕ್ಕೆ ನಿಷ್ಠರು, ಇವರು ಯಾವುದೇ ಕಾರಣಕ್ಕೂ ತಾವು ಪ್ರಧಾನಿ ಆಗಬೇಕು ಅಂತ ಬಯಸೋದಿಲ್ಲ, ರಾಹುಲ್ ಗಾಂಧಿನ ಪ್ರಧಾನಿ ಮಾಡೋದಕ್ಕೋಸ್ಕರ ಇವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಪಾರ ಅನುಭವ ಇದೆ mallikarjun kharge ಅವರಿಗೆ, ಆದರೆ ಪ್ರಧಾನಿ ಆಗೋದಿಲ್ಲ ಇವರು. ಇವರಿಗೆ ರಾಹುಲ್ ಗಾಂಧಿನ ಪ್ರಧಾನಿ ಮಾಡಬೇಕು ಅಂತ ಇದೆ. ಗಾಂಧಿ ಕುಟುಂಬವನ್ನು ಓಲೈಸೋದೇ ಇವ್ರ ಕೆಲಸ. ಇದು ರಬ್ಬರ್ ಸ್ಟ್ಯಾಂಪ್ ಅಂತ ಏನು ಬಿ ಜೆ ಪಿ ಟೀಕೆಗಳನ್ನು ಶುರು ಮಾಡ್ಕೋತಾ ಇತ್ತು, ಮತ್ತೊಮ್ಮೆ ಅದಕ್ಕೆ ಆಸ್ಪದ ಕೊಟ್ಟಾಗಿದೆ. ಇದರ ಜೊತೆಗೇನೆ ಇಂಡಿಯಾ ಅಲಯನ್ಸ್ ಇವತ್ತು ಸಭೆ ಏನು ಸೇರ್ತಾ ಇದೆಯೋ ಆ ಸಭೆಯಲ್ಲಿ rahul gandhi ಪ್ರಧಾನಿ ಆಗೋದಕ್ಕೆ ತೀವ್ರ ವಿರೋಧ ಇದೆ. ಇದನ್ನು ಯಾರೂ ಕೂಡ ಒಪ್ಪೋದಿಲ್ಲ. ಮೊದಲಿಗೇನೆ ಇಂಡಿಯಾ ಅಲಯನ್ಸ್ ದೊಡ್ಡ ಮಟ್ಟಿಗೆ ಏನು ಒಗ್ಗೂಡೋದಕ್ಕೆ ಸಮಸ್ಯೆ ಆಗಿರೋದೇ ಇಲ್ಲಿ ಕಾಂಗ್ರೆಸ್ನ ಗಾಂಧಿ ಕುಟುಂಬ ಅಥವಾ ಈ rahul gandhi ಪ್ರಧಾನಿ ಆಗಬೇಕು, ಅವರು ಲೀಡ್ ತಗೋತಾರೆ ಅನ್ನೋದು. ಈ ಅಲಯನ್ಸ್ನಲ್ಲಿ ಅತ್ಯಂತ ಹೆಚ್ಚು ಸ್ಥಾನನ ಕಾಂಗ್ರೆಸ್ ಗೆಲ್ಲಬಹುದು. ಆದರೆ ಕಳೆದ ಬಾರಿ ಹಿಂದಿನ ಬಾರಿಗಳಲ್ಲಿ ಕೂಡ ಅತ್ಯಂತ ಹೆಚ್ಚು ಸ್ಥಾನವನ್ನು ಕಾಂಗ್ರೆಸ್ಸೇ ಗೆದ್ದಿರೋದು. ಆದರೆ ಅಧಿಕೃತ ವಿರೋಧ ಪಕ್ಷ ಆಗುವಷ್ಟು ಸ್ಥಾನ ಕೂಡ ಅದರ ಬಳಿ ಇಲ್ಲ. ಇಷ್ಟು ಸ್ಥಾನಗಳನ್ನು ಗೆದ್ಕೊಂಡು ನಾನೇ ಪ್ರಧಾನಿ ಆಗಬೇಕು ಅಂತಂದರೆ ಹೇಗೆ ಅನ್ನೋದು ಈಗ ತೃಣಮೂಲ್ ಕಾಂಗ್ರೆಸ್ ಅಂತವರದ್ದು, ಹಾಗೆ ಡಿ ಎಂ ಕೆಗೂ ಕೂಡ ಪೂರ್ಣ ಒಪ್ಪಿಗೆ ಇಲ್ಲ. ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂಥ ಪಕ್ಷಗಳು rahul gandhi ಪ್ರಧಾನಿ ಆಗೋದನ್ನು ವಿರೋಧಿಸ್ತವೆ. ಟಿ ಎಂ ಸಿ ನಾಯಕಿ ಮಮತಾ ಬ್ಯಾನರ್ಜಿ ಪ್ರಧಾನಿ ಆಗೋದಾದರೆ mallikarjun kharge ಆಗಲಿ ಅಂತ ಹೇಳಿದ ನಂತರವೇ ಇಂಡಿಯಾ ಅಲಯನ್ಸ್ನಲ್ಲಿ ದೊಡ್ಡ ಒಡಕು ಶುರುವಾಗಿದ್ದು. ಇಲ್ಲಿ ನಿತೀಶ್ ಕುಮಾರ್ ತಾವು ಪ್ರಧಾನಿ ಆಗಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡಿದ್ರು, ನಿತೀಶ್ ಕುಮಾರ್ಗೆ ಅವಕಾಶ ಸಿಗಲಿಲ್ಲ. ಅದಾದ ನಂತರ ಅವರು ಆ ಇಂಡಿಯಾ ಅಲಯನ್ಸ್ನಿಂದ ಹೊರಬಂದರು. ಲಾಲು ಪ್ರಸಾದ್ ಯಾದವ್ ಆ ಒಂದು ಆರ್ ಜೆ ಡಿ ಪಕ್ಷದಿಂದ ಕೂಡ ಹೊರಬಂದು, ತೇಜಸ್ವಿ ಅಂದರೆ ಅವರು ಮೈತ್ರಿಯಿಂದ ಹೊರಬಂದು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಂಡು ಅಲ್ಲಿ ಮುಖ್ಯಮಂತ್ರಿ ಆದರು. ಅದಾದ ನಂತರ ಮಮತಾ ಬ್ಯಾನರ್ಜಿ ಅವರು ಹೊರಬಂದು ಅವ್ರು ನಾವೇನಿದ್ರು ಬಾಹ್ಯ ಬೆಂಬಲ ಅಷ್ಟೇ ಕೊಡ್ತೀವಿ ಈ ಅಲಯನ್ಸ್ಗೆ ಅಂಥೇಳಿ ಅವ್ರು ಹೇಳಿದರು. ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದರು, ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಳ್ಳಿಲ್ಲ. ಯಾಕೆಂದರೆ ಪಶ್ಚಿಮ ಬಂಗಾಳದಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವಂಥದ್ದು ಟಿ ಎಂ ಸಿನೇ. ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡ್ರೆ ಕಾಂಗ್ರೆಸ್ಗೆ ಹೆಚ್ಚಿನ ಸ್ಥಾನ ಬಿಟ್ಕೊಡ್ಬೇಕು, ಅದು ಯಾಕೆ ಬೇಕು ಅಂತ ಅವ್ರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ, ಬಾಹ್ಯ ಬೆಂಬಲ ಕೊಡ್ತೀವಿ ಅಂದರು. ಈಗ ನೋಡಿದರೆ mallikarjun kharge rahul gandhi ಪ್ರಧಾನಿ ಅಂತ ಇದ್ದಾರೆ. ಹಾಗಾದರೆ ಎಲ್ಲಿಯಾದರೂ ಒಂದು ವೇಳೆ ಇಂಡಿಯಾ ಅಲಯನ್ಸ್ ಸರಳ ಬಹುಮತ ಪಡ್ಕೊಂಡ್ರೆ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳನ್ನು ಪಡ್ಕೊಳ್ಳೋ ಸಾಧ್ಯತೆ ಇಲ್ಲ ಸದ್ಯಕ್ಕೆ. ಆದರೆ ಪಡ್ಕೊಂಡಿದ್ದೇ ಆದರೆ ಯಾರು ಪ್ರಧಾನಿ ಅಭ್ಯರ್ಥಿ ಅಂದರೆ ಈಗಾಗಲೇ mallikarjun kharge ಕೊನೆಯ ಕ್ಷಣದಲ್ಲಿ ಒಂದು ಬಾಣ ಬಿಟ್ಟಿದ್ದಾರೆ. rahul gandhi ನನ್ನ ಪ್ರಕಾರ ಪ್ರಧಾನಿ ಅಭ್ಯರ್ಥಿ ಆಗಬೇಕಪ್ಪ, ಅವ್ರು ನನ್ನ ಆಯ್ಕೆ ಅಂತ. ಈಗ ಇದರ ಕುರಿತಾಗಿ ಇನ್ನು ಇಂಡಿಯಾ ಅಲಯನ್ಸ್ ಏನು ನಿರ್ಧಾರ ಮಾಡುತ್ತೆ? ಯಾಕಂದರೆ rahul gandhi ಪ್ರಧಾನಿ ಆಗಬಾರ್ದು ಆಗಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅವ್ರು ಯಾರಿಗೂ ಕೂಡ ಇದರ ಬಗ್ಗೆ ಒಪ್ಪಿಗೆ ಇಲ್ಲ. ಇದರ ನಡುವೆ rahul gandhi ಯಾಕೆ ಪ್ರಧಾನಿ ಆಗಬೇಕು ಅಂತ ಹೇಳಿದರೆ ಅವರು ಭಾರತ್ ಜೋಡೋ ಮಾಡಿದ್ದಾರೆ, ವ್ಯಾಪಕವಾಗಿ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ rahul gandhi ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮಣಿಪುರದಿಂದ ಮಹಾರಾಷ್ಟ್ರವರೆಗೂ ಕೂಡ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿ ದೊಡ್ಡ ಮಟ್ಟಿಗೆ ಕಾಂಗ್ರೆಸ್ಗೆ ಶಕ್ತಿಯನ್ನು, ಅಂದರೆ ಕಾಂಗ್ರೆಸ್ಗೆ ಶಕ್ತಿಯನ್ನು ತುಂಬೋ ಜೊತೆಗೆ ವೈಯಕ್ತಿಕವಾಗಿ ಒಬ್ಬ ಪ್ರಬುದ್ಧ ನಾಯಕ ಆಗಿ ಬೆಳೆದಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿ ವಿರುದ್ಧ ಏನು ವೇದಿಕೆಗಳಲ್ಲಿ ನೇರ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾಗಿ ಉನ್ನತ ಹುದ್ದೆಗೆ ಅವರೇ ಸೂಕ್ತ ಅಂತ ಹೇಳಿ ಎನ್ ಡಿ ಟಿ ವಿಗೆ ನೀಡಿರುವಂಥ ಸಂದರ್ಶನದಲ್ಲಿ mallikarjun kharge ಹೇಳಿರುವಂಥದ್ದು. ಆದರೆ ಇಂಡಿಯಾ ಕೂಟದ ಪಕ್ಷಗಳೆಲ್ಲವೂ ಸಭೆ ಸೇರಿ ಪ್ರಧಾನಿನ ಆಯ್ಕೆ ಮಾಡ್ತವೆ ಅಂತ ಮೊದಲಿಂದ ಖರ್ಗೆ ಹೇಳ್ಕೊಂಬಂದಿದ್ರು. ಆದರೆ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ವರಸೆ ಬದಲಾಗಿದೆ. ನನ್ನ ಆಯ್ಕೆ rahul gandhi ಅಂತ ಹೇಳಿದ್ದಾರೆ. ಇನ್ನು ಪ್ರಿಯಾಂಕಾ ಸ್ಪರ್ಧಿಸಬೇಕಿತ್ತು ಅಂತ ಕೂಡ ಹೇಳಿದ್ದಾರೆ. ಅಂದರೆ ಮಾಜಿ ಅಧ್ಯಕ್ಷ ಸೋನಿಯಾ ಗಾಂಧಿ ಅವರಿಂದ ತೆರವಾಗಿದ್ದ ರಾಯ್ಬರೇಲಿಯಿಂದ priyanka gandhi ಸ್ಪರ್ಧೆ ಮಾಡಬೇಕಿತ್ತು ಅಂತ ನಾನು ಪ್ರಯತ್ನ ಮಾಡಿದೆ, ಆದರೆ ಪ್ರಿಯಾಂಕಾ ಒಲವು ತೋರಿಸಲಿಲ್ಲ. ಅದ್ರ ಬದಲಿಗೆ rahul gandhi ಸ್ಪರ್ಧೆ ಮಾಡಿದರು, ಪ್ರಿಯಾಂಕಾ ಅವ್ರ ಪರ ಪ್ರಚಾರ ಮಾಡಿದ್ರು ಅಂತ ಹೇಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ಹೊರಟೋಗಿದೆ. ಇಲ್ಲಿ ಮತ್ತೊಮ್ಮೆ ನಿಧಾನಕ್ಕೆ ತಾವು ಶಕ್ತಿನ ಪಡ್ಕೋಬೇಕು ಅಂತ ಎಸ್ ಪಿ ಜೊತೆ ಮೈತ್ರಿ ಮಾಡಿಕೊಂಡು ರಾಯ್ಬರೇಲಿಯಲ್ಲಿ rahul gandhi ಬೇರೆ ಸ್ಪರ್ಧೆ ಮಾಡಿ ಏನಾದರೂ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಶಕ್ತಿನ ಕುಂದಿಸೋಣ, ಸ್ವಲ್ಪ ಶಕ್ತಿ ಪಡ್ಕೊಳ್ಳೋಣ ಅಂತೇಳಿ ಕಾಂಗ್ರೆಸ್ ಪ್ರಯತ್ನ ಮಾಡಿದೆ. ಅದಕ್ಕೆ priyanka gandhi ಏನಾದರೂ ಸ್ಪರ್ಧೆ ಮಾಡಿದ್ದಿದ್ರೆ ಉತ್ತರ ಪ್ರದೇಶದಲ್ಲಿ ನಿಜವಾಗ್ಲೂ ಕಾಂಗ್ರೆಸ್ಗೆ ಶಕ್ತಿ ಬರ್ತಾ ಇತ್ತು. ಅಮೇಥಿಯಿಂದನೋ ಇಲ್ಲ ಅಂದರೆ ರಾಯ್ಬರೇಲಿಯಿಂದನೋ ಸ್ಪರ್ಧೆ ಮಾಡಬೇಕಿತ್ತು. ಆದರೆ priyanka gandhi ಯಾಕೋ ಧೈರ್ಯ ತೋರಿಸ್ಲಿಲ್ಲ. ಹಾಗೆ ನೋಡಿದರೆ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೂಡ priyanka gandhi ಸ್ಪರ್ಧೆ ಬಗ್ಗೆ ಬಹಳ ಉತ್ಸುಕರಾಗಿದ್ರು. ವಾರಣಾಸಿಯಿಂದ ಮೋದಿ ವಿರುದ್ಧನೇ ಸ್ಪರ್ಧೆ ಮಾಡಲಿ, ಹೆಣ್ಮಗಳು ನಿಂತಿದ್ರಿಂದ ಬೇರೆನೇ ಒಂದು ವೋಟ್ಸ್ ಇವ್ರಿಗೆ ಬರುತ್ತೆ, ಹಾಗಾಗಿ ಮೋದಿ ವಿರುದ್ಧ ಸ್ಪರ್ಧೆ ಮಾಡ್ಬೋದು ಅಂತ ಅಂದ್ಕೊಂಡು ಆ ಚರ್ಚೆಗಳು ಶುರುವಾಗಿತ್ತು. ಆದರೆ ವಾರಣಾಸಿ ಬಿಡಿ, ಅಮೇಥಿನೋ ರಾಯ್ಬರೇಲಿನೋ ಮಾಡ್ತಾರೆ ಅಂದ್ರೆ ಅದನ್ನೂ ಕೂಡ ಸ್ಪರ್ಧೆ ಮಾಡಲಿಲ್ಲ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ಸಿಂದ ಸದ್ಯಕ್ಕೆ ಸ್ಪರ್ಧೆ ಮಾಡಿರೋದು ಕೇವಲ rahul gandhi. ಆ ಸ್ಪರ್ಧೆ ಮಾಡಿರೋ rahul gandhiನೇ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿದ್ರೆ ಮಿತ್ರ ಪಕ್ಷಗಳು ಒಪ್ತಾವ? ಇಲ್ಲಿ ಚರ್ಚೆ ಇರುವಂಥದ್ದು ಬಹಳ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂಥವ್ರು ಯಾರು? ಅವರಿಗೆ ಈಗ ದೆಹಲಿಯ ಸಿ ಎಂ ಇದ್ದಾರೆ ಅರವಿಂದ್ ಕೇಜ್ರಿವಾಲ್, ಅವರು ಕೂಡ ಒನ್ ಆಫ್ the ಏನು ಎಫಿಷಿಯಂಟ್ ಅಂತ ಹೇಳ್ತಾ ಇದ್ದಾರೆ, ಇವ್ರು ಸಮರ್ಥ ಅಂತೇಳಿ. ಮತ್ತೊಂದಷ್ಟು ಮಮತಾ ಬ್ಯಾನರ್ಜಿ ಸಮರ್ಥ ಅಂತ ಹೇಳಲಾಗುತ್ತೆ.
ಡಿ ಎಂ ಕೆಯಿಂದ ಸ್ಟಾಲಿನ್ನು, ಹೀಗೆ ಬಹಳಷ್ಟು ಏನು ಹೆಚ್ಚಿನ ಸ್ಥಾನ ಗೆದ್ದುಕೊಡಬಲ್ಲಂಥ ಪಕ್ಷಗಳ ನಾಯಕರುಗಳ ಬಗ್ಗೆ ಅವರು ಪ್ರಧಾನಿಯಾಗಲಿ ಅನ್ನುವಂಥದ್ದಿದೆ. ನಿತೀಶ್ ಕುಮಾರ್ ಇತ್ತು, ಅವರು ಹೊರಬಂದರು. ಈ ಎಲ್ಲದರ ನಡುವೆ ಅಖಿಲೇಶ್ ಯಾದವ್ ಇದ್ದಾರೆ, ಅವ್ರಿಗೂ ಕೂಡ ಎಸ್ ಪಿ, ಉತ್ತರ ಪ್ರದೇಶ ದೇಶದ ಅತ್ಯಂತ ದೊಡ್ಡ ರಾಜ್ಯ, ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಂಡಿದ್ದೆ ಆದರೆ ಅವರು ಕೂಡ ನನಗೂ ಒಂದು ಅವಕಾಶ ಸಿಗಲಿ ಅನ್ನೋ ರೀತಿಯಲ್ಲಿ ಇರ್ತಾರೆ. ಗೊತ್ತಿಲ್ಲ, ಇದೆಲ್ಲವೂ ಕೂಡ ಇವತ್ತಿನ ಸಭೆಯಲ್ಲಿ ಏನಾದರೂ ಅಂತಿಮ ತೀರ್ಮಾನ ಆಗುತ್ತಾ ಅನ್ನೋದು. ಸಭೆಗೂ ಮೊದಲೇ ಈಗ ಕೊಟ್ಟಿರುವಂಥ, ಅಂದರೆ ಮಾಧ್ಯಮಗಳಲ್ಲಿ ಕೊಟ್ಟಿರುವಂಥ ಹೇಳಿಕೆ ಚರ್ಚೆ ಆಗ್ತಾ ಇದೆ. ರಾಹುಲ್ ಗಾಂಧಿಯನ್ನೇ ಮತ್ತೆ ಮುಂದೆ ಇಡ್ತಾರಾ? ನರೇಂದ್ರ ಮೋದಿ ಅಂತೂ ಪದೇ ಪದೇ ಹೇಳಿದರು, ಒಂದು ಏನು ಫೇಲ್ ಆಗಿರುವಂಥ ರಾಕೆಟ್ನ ಮತ್ತೆ ಮತ್ತೆ ಲಾಂಚ್ ಮಾಡ್ತಾ ಇದ್ದಾರೆ ಅಂಥೇಳಿ. ಅದು ಎಷ್ಟು ರೀಲಾಂಚ್ ಮಾಡ್ತಾರೋ, ಮತ್ತೆ ಮತ್ತೆ ಫೇಲ್ ಆಗ್ತಾ ಇರುತ್ತೆ, ರೀಲಾಂಚ್ ಮಾಡ್ತಾ ಇರ್ತಾರೆ ಕಾಂಗ್ರೆಸ್ನವರು ಅಂತ ರಾಹುಲ್ ಗಾಂಧಿಗೆ ಟಾಂಗ್ ಕೊಟ್ಟಿದ್ರು. ಈಗ ಮತ್ತೆ ರಾಹುಲ್ ಗಾಂಧಿನೇ ಪ್ರಧಾನಿ ಅಭ್ಯರ್ಥಿ ಮಾಡ್ಕೊಂಡು ಕೂತ್ಕೊಂಡ್ರೆ ಇಂಡಿಯಾ ಅಲಯನ್ಸ್ ಈಗಲೇ ಒಡೆದು ಚೂರಾಗಿದೆ, ಇನ್ನಂತೂ ಅವ್ರ ಜೊತೆಗೆ ಯಾರು ಸೇರೋದು ಕಾಣಿಸೋದಿಲ್ಲ. ಕಾಂಗ್ರೆಸ್ ಮತ್ತೆ ಒಂಟಿಯಾಗಿಯೇ ಉಳ್ಕೊಂಡ್ಬಿಡುತ್ತಾ ಏನು ರಿಸಲ್ಟ್ನ ನಂತರ? ಹೀಗೆ ಚರ್ಚೆಗಳು ನಡೀತಾ ಇದೆ. ಸದ್ಯಕ್ಕಂತೂ ನಾಲ್ಕನೇ ತಾರೀಕಿಗೆ ಎಲ್ಲರೂ ವೆಯ್ಟಿಂಗ್. ಏನಾದರೂ ಮ್ಯಾಜಿಕ್ ಆಗಿ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗಿ ಬಿ ಜೆ ಪಿಗೆ ಏನಾದ್ರು ದೊಡ್ಡ ಹೊಡೆತ ಸಿಕ್ಕಿ ಈ ಕಡೆ ಇಂಡಿಯಾ ಅಲಯನ್ಸ್ ಏನಾದರೂ ಸರಳ ಬಹುಮತ ಪಡ್ಕೊಂಡ್ರೆ, ಅಂದರೆ ಪಡ್ಕೊಳ್ಳೋ ಸಾಧ್ಯತೆಗಳು ತೀರಾ ಕಡಿಮೆ. ನಾವೀಗ ಹೇಳಿದ ಕೂಡಲೇ ನೀವು ಕಮೆಂಟ್ಗಳಲ್ಲಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇದು ಕಾಂಗ್ರೆಸ್ ಚಾನಲ್ ಮೋದಿ ಫೇವರ್ ಅಂತೆಲ್ಲ. ಆ ಥರದ್ದೇನೂ ಇಲ್ಲ, ಈ ಹೇಳ್ತಾ ಇರೋದು ಸಾಧ್ಯತೆಗಳು ಇರಬಹುದಾ ಅಂತ. ಇದ್ದಿದ್ದೇ ಆದರೆ ಆಗಲೂ ಕೂಡ ಇವರು ಒಳ್ಳೆಯ ನಾಯಕನನ್ನು ಆಯ್ಕೆ ಮಾಡ್ದೇನೆ ಚಿಂದಿ ಚಿತ್ರಾನ್ನ ಆಗ್ಬಿಟ್ಟು ಒಗ್ಗಟ್ಟಿಲ್ದೇನೆ ಮತ್ತೆ ಎಡವಟ್ಟನ್ನು ಮಾಡ್ಕೋತಾರೆ. ಗೆದ್ರೂ ಕೂಡ ಸರಳ ಬಹುಮತದ ಹತ್ರ ಬಂದರೂ ಕೂಡ, ಇನ್ನೂರ ಎಪ್ಪತ್ತೆರಡು ಬಂದರೂ ಕೂಡ. ಸೊ ಗೊತ್ತಿಲ್ಲ ಸದ್ಯಕ್ಕಂತೂ ಇದು ಖರ್ಗೆ ಅವರ ಹೇಳಿಕೆಯಿಂದಾಗಿ. ಖರ್ಗೆ ಹಾಗೆ ನೋಡಿದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲೇ ಗುರ್ಮಿಟ್ಕಲ್ನಿಂದ ಶಾಸಕರಾಗಿದ್ದವರು. rahul gandhi ಹುಟ್ಟಿ ಮೂರು ವರ್ಷ ಆಗಿತ್ತಷ್ಟೇ ಖರ್ಗೆ ಶಾಸಕರಾದಾಗ. ಆ ಮಟ್ಟಿಗೆ ಇನ್ನೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಮೈಸೂರು ಅಂತ ಹೆಸರಿತ್ತು, ಕರ್ನಾಟಕ ಅಂತ ಕೂಡ ಹೆಸರಾಗಿರಲಿಲ್ಲ. ಐವತ್ತು ವರ್ಷಗಳ ಹಿಂದೆನೇ ರಾಜಕೀಯ ಜೀವನದಲ್ಲಿ ಶಾಸಕರಾಗಿದ್ದವ್ರಿಗೆ ಈಗ ಹುಟ್ಟಿ ಆಗ್ತಾನೆ ಐವತ್ತು ವರ್ಷ ಹಿಂದೆ ಹುಟ್ಟಿದಂಥ ರಾಹುಲ್ ಗಾಂಧಿಗೆ ಅವ್ರನ್ನ ಮುಂದೆ ಇಡ್ತಾ ಇದ್ದಾರೆ ಅಂದರೆ mallikarjun kharge ಅವ್ರಿಗೆ ಎಷ್ಟು ಅಪಾರ ಅನುಭವ ಇದೆ. ಅವರಿಗೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೂಡ ಸಿಗಲಿಲ್ಲ ಕಾಂಗ್ರೆಸ್ಸಿಂದ. ಇನ್ನು ಕೇಂದ್ರದಲ್ಲಿ ಪ್ರಧಾನಿ ಹುದ್ದೆ ಯಾರು ಸಿಗುತ್ತಾ ಅಂದರೆ ಎ ಐ ಸಿ ಸಿ ಅಧ್ಯಕ್ಷ ಮಾಡಿ ರಬ್ಬರ್ ಸ್ಟ್ಯಾಂಪ್ ಮಾಡ್ಕೊಂಡಿದ್ದಾರೆ ಅಂತ. ಇನ್ನು ಬಿ ಜೆ ಪಿಯವರಿಗೆ ಟೀಕೆ ಮಾಡೋದಕ್ಕೆ, ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ನ ವಿರೋಧಿಗಳಿಗೆ ಟೀಕೆ ಮಾಡೋದಕ್ಕೆ ಇದೊಂದು ಆಹಾರ ಆಗುತ್ತೆ ಅನ್ನಿಸ್ತಾ ಇದೆ.